ನೆನಪಿಲ್ಲೇನ ಗೆಳತಿ ನಿನಗ ಮನಗಿದ ಮನಗೊಳಿಲಾದ ಬದಾಮಿ ತನಕ ಬಂದ ಕೊಡುತ್ತೀನಿ ಗೆಳತಿ ನಿನಗ ರೋಗ.
ಅಬ್ಬಬ್ಬಬ್ಬಬ್ಬ, ಏನ್ರಿ Akkimaradi Lakshmidevi ಜಾತ್ರಿ, ಏನು ಹೋಕ್ರಿ, ಏನ್ ಸಡಗರ ಸಂಭ್ರಮ, ಎಷ್ಟು ಮಂದಿ ಕೂಡೈತ್ರಿ, ಏನ್ ನೋಡ್ಬೇಕ್ರಿ. ಕುದುಗಿ ಕುದುರಿಸಿ ಹೋಗಿರೋ ಸೌಧ, ನಾಟಕಗಳು, ಅಂಗಡಿಗಳು, ಜಾತ್ರೆಯೋ ಜಾತ್ರೆ. ನೋಡಿ ನನಗಂತೂ ಖುಷಿ ಅಂತೂ ಖುಷಿ ಆಗೈತ್ರಿ. ಬರ್ಲಿ ಬರ್ಲಿ.
ಹೊಟ್ಟಿಗೆ ಮುದ್ದಿನ ಸಾಕಷ್ಟ ನಿನಗೇನು ಬಂತು ದೊಡ್ಡ ರೋಗ? ಕೈಯಾಗ ರೊಕ್ಕ ಚನ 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 ಇರುವತ್ನ್ಯಾಗ ಬ್ಯಾಸರ್ಕಿ ನಿದ್ದಿ ಎಲ್ಲಿಂದ ಬರ್ತೈತಿ ಮಗನ?
ಲೇ ಲೇ ದೋಸ್ತ, ಹುಬ್ಬಳ್ಳಿಯಿಂದ ಹೋಳಿಗೆ ಮಾಡಿಸಿ, ಮಾಲಿಂಪುರದಿಂದ ಮಾದೇಲಿ ಮಾಡಿಸಿ, ಗಜೇಂದ್ರಗಡದಿಂದ ಗೆಣಸ್ ತರಿಸಿ, ಬಿಜಾಪುರದಿಂದ ಸಜ್ಜಿ ರೊಟ್ಟಿ ತರಿಸಿ, ಸಿಕ್ಕಂಗ ಅಡಿಗೆ ಮಾಡ್ಸ್ಯಾರ. ಓ ಅಡಿಗೆ ಮಾಡ್ಸ್ಯಾರ. ತಿಂದು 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 ನನ್ನ ಹೊಟ್ಟೆ ಡರಿಕ್ ಬರತ್ತಾವ ಹಂಗ ನೋಡ.
ಏ ಮಗನ, ಮಾತೇ ಮರಸ್ಬೇಡ, ಸತ್ನ ತೆಂಗಿನಕಾಯಿ ಲೆಕ್ಕ ಕೊಡ.
ಏ ಏನ್ ಮಾತಾಡ್ತಿಲ್ಲ ನೀ? ಬರೀ ಯಾವಾಗ ಬಂದಾಗ ತೆಂಗಿನಕಾಯಿ ಲೆಕ್ಕ ಕೊಡು, ಲೆಕ್ಕ ಕೊಡು. ಎಷ್ಟ್ ಸಲ ಲೆಕ್ಕ ಕೊಡುದು? 50 ತೆಂಗಿನಕಾಯಿ 500 ರೂಪಾಯಿ ಆಗೈತಿ. ಏನ ಎರಡು ಊಟ ಮಾಡ್ಸೇನಿ, ಎರಡು ಪಿಕ್ಚರ್ ತೋರ್ಸೇನಿ, ಮ್ಯಾಗ 2 ತಿಂಗಳು ಪಟ್ಟಿ ಕರ್ಸೇನಿ ಮಗನ, ಹೊಳೆ ಲೆಕ್ಕ ಕೊಡ್ತೀಯಾ ಬದ್ಮಾಸ್?
ಲೇ ಮಲ್ಲ ಮಗನ, ಕೈಲಿಂದ ಹಾಕಿನಂತೆ ಪಂಟ್ ಬಡಿಬೇಡ ಮಗನ, ಗಂಟ್ ಹಾಕ್ಯಾನಂತ ಹೇಳಿ ವಾರಂಟ್ ತೆಗಿಸ್ಕೊಳ ಮಗನ.
ಏಯ್ ಮಾನ್ಯ ಪ್ಯಾಟ್ರಿ ಸಿದ್ದು ಜೋಡಿ ಸಿಂಧಿ ಸರಿ ಕುಡ್ದಿದ್ ಮರ್ತೇನ ಮಗನ? ಕಡಿತೈತಿ ನಿಂಗ ಗೊತ್ತಿಲ್ಲದೆಲ್ಲ ಮರ್ತಿದ್ದು.
ಲೇ ಕಳ್ಳ,
ಏ ಸುಳ್ಳ
ಹೇಳ್ಬೇಡ. ಏ ಸುಳ್ಳ, ಕರೆ ಮಾತಾಡ.
ಕರೇನ ಮಾತಾಡ್ತೇನೆ ಲೇ, ಕರೇನ ಮಾತಾಡ್ತೇನೆ. ಇಂಥವೆಲ್ಲ ಗೊತ್ತೈತಿ ಮಕ್ಕಳ ಅಪ್ಪ ಮಕ್ಕಳು ನಾಟಕ ಕಳ್ಸ್ಯಾರ, ಬರತ್ತೆ.
ತಮ್ಮ ಜಗಳಾಡ್ತಿದ್ದೇನ?
ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಜಗಳಕತ್ತಿಲ್ಲ ನಾವು.
ನಾವ್ಯಾಕೆ ಜಗನಪ್ಪ
ಇಲ್ಲ, ನನಗಟ್ಟ ಜಗಳಾಡ್ದಂಗ ಆತ.
ಇಲ್ಲ ಇಲ್ಲ ಇಲ್ಲ, ಜಗಳ.
ಅದು ಜಗಳ ಹೆಂಗಿತ್ತು ಗೊತ್ತೇನ?
ಹಾ.
ಈ ಓಣ್ಯಾಗ ಹೆಂಗಸರು ಬಾಂಡೆ ಸಿಕ್ಕುತ್ತಾರೋ ಸಲುವಾಗಿ ಜಗಳ ಆಡ್ತಾರ ಗೊತ್ತೇನ? ಅಯ್ಯ ನೀನು ನನ್ನ ತೆಗ್ಯಾಕ ಬತ್ತ ಅಲ್ಲೇ ನಿನ್ ಮುತ್ತಿರಪ್ಪ ಹಂಗಾಗೈತಿದ.
ಇರಬೇಟೆ.
ಇವನ ತಗೋರಿ, ಒಂದ ನೀ ಹಿಡ್ಕೊ,
ಕೊಡ್ಲ ಇಲ್ಲ.
ಹಾ.
ಹಿಡ್ಕೊ, ಒಂದ ನೀ ಹಿಡ್ಕೊ,
ಮಗನ ತುಡು ಮಾಡ್ಕೊಂಡ್ ಚಪ್ಪಲ್ ಕೊಡಕ.
ಹಿಡ್ಕೋರೋ ನಿನ್ನವನ್ ಹಿಡ್ಕೊ. ನಿನ್ನ ನಾಲ್ಕು ಅವ್ ಬಡಿಬೇಕು, ಅವನ ನಾಲ್ಕು ನೀ ಬಡಿಬೇಕು ಅಂದ್ರ ಜಗಳಕ್ಕೊಂದು ಕಿಮ್ಮತ್ತಿದ್ದಂಗ.
ಬರಾಬರ ಆತ್ ನೋಡಿದ, ಬರಾಬರ ಆತ್ ನೋಡಿದ.
ಮಕ್ಕಳು ಯಾವ ಮಾಡ ಕರ ಕರ ಬಾಯ್ ಮಾಡತ್ತಾರೆ. ಏನ ಜಗಳ ನಿಮ್ದು?
ಬಾರೋ ಮಾವ ಬಾ, ನಮ್ದೊಟ್ಟ ನ್ಯಾಯ ತಪ್ಪೈತಿ, ನ್ಯಾಯಾರ ಬಗೆಹರಿಸ್ ಬಾ.
ನಾ ಹರಿಯಾಕ ಬಂದೇನಿ, ಏನ ಹೇಳಿ
ಬಾ ಬಾ ಹರಿ ಬಾ,
ಏನದ ಹರಿದು?
ನ್ಯಾಯ?
ನ್ಯಾಯ ನ್ಯಾಯ
ನ್ಯಾಯ ಹರಿಬೇಕು ನ್ಯಾಯ.
ನಿಂದು ಹರಿತನು, ನಿಮ್ಮ ಅಪ್ಪನ ಹರಿತನು ಹೊತ್ತೀರಿ.
ಬಾ ಬಾ ಹರಿ ಬಾ.
ಮಗಳ ಇನ್ ಬೆಳತಾನ ನೀ ಸಿಕ್ಕದಿ, ಚಂಚನ ನಿಮ್ಮ ಅಪ್ಪ ಸಿಗುತ್ತಾನು.
ಅಂತ ಲಾಟಿಗೆ ಜನ್ಮ ಐತಿಪ್ಪ ನಿಮ್, ಅಂತ ಲಾಸ್ಟಿಗೆ ಜನ್ಮ ಐತಿ ನಿಮ್ಮ ಕಪ್ಪಲ್ ಗುದ್ದಿ ಏನ್ ಮಾಡೋದೈತಿ?
ಹೋಗ ಕ್ವಾಚಾರ ಸಿಗಣ್ಣ, ನಿನಗತ್ತೆ ಪವನ್ಯಾರ ರೊಕ್ಕದ ಜೀವನ ಮಾಡೋ ಮಗ ಅಲ್ಲ.
ಹೆಂಗೋ
ಅದಕ್ಕೆ ಮಗು ಕೊಡದಾರ ಪುಣ್ಯದ ಮನೆ ಹಬ್ಸ ಕುತ್ತಿ ಮಗನ ಊರಾಗ.
ಅಲ್ಲೋ ಯಾವ ಅಕ್ಕ 10 ರೂಪಾಯಿ ಕೊಡು ಸಿಗಣ ಮಗ, 10 ರೂಪಾಯಿ ಬೇಕು ಹಳೆ ಹೊಡಿಯಪ್ಪ ನಡ್ಸಾಕ.
ಸುಮ್ಮನೆ ರವಿ ಹಂಗೈತೆ ಹೆಂಗೆ ನೋಡು ಸೋದು.
ಬಿಡ್ರಿ ಅದನ್ನ. ಏ ಏ ಏ ಏ ಬಿಡ್ರಿ ಅದನ್ನ. ನೀವು ಜಗಾಡ ಬೇಡ್ರಿ.
ಏನು ನ್ಯಾಯ ಹೇಳ್ರಿ ನನಗೆ, ನ್ಯಾಯ ಹೇಳಿ ಜಗಳ ಹೇಳ್ರಿ.
ಏ ಏ ನನ್ನ ಲೆಕ್ಕ, ಏ ನನ್ನ ಲೆಕ್ಕ ಹೇಳುವ ಮೊದಲ.
ಹೇಳಿ ಲೆಕ್ಕ ಏನ?
ಏ 10 ರೂಪಾಯಿ ಹಂಗ 50 ತೆಂಗಿನಕಾಯಿ ಎಷ್ಟ್ ಆತಪ್ಪ?
10 ರೂಪಾಯಿದಂಗ
ಹಾ, 50 ತೆಂಗಿನಕಾಯಿ ಎಷ್ಟ್ ಆಗೈತಿ?
ಎಷ್ಟು ತೆಂಗಿನಕಾಯಿ?
50 ತೆಂಗಿನಕಾಯಿ 500.
500 ಆತ್ಲ.
20 ರೂಪಾಯಿದಾಗ 3 ಪಿಕ್ಚರ್ ಕೆಟ್ಟಾತು.
20 ರೂಪಾಯಿದಂಗ ನಿಮಗ್ ಪಿಕ್ಚರ್ ನೋಡಿ ಸೌಡ ಸಿಕ್ಕಿತ್ತು ಹೊಡ್ಸ್ಕೊಂಡ್ರಿ.
3 ಪಿಕ್ಚರ್. ಏ ಹೋಗಿದ್ದಿಲ್ಲ ಬ್ಯಾಳ ಬೆಳಗ ನಿನ್ನ ಮಗಳು ಬಂದಿಲ್ಲ.
ನಿಮ್ಮ ಡಬ್ಬ ಹಾಕಿ ನೆಕ್ಕಿರ್ಬೇಕಲ್ಲ ಆಕೆ.
ನಾನು ಏನಾಗೈತೆ ಅಕ್ಕಿಗೆ ಗೊತ್ತ, ನಮ್ಮ ಮಗ ಗೊತ್ತ. ಮುಂದ್ ಮಳ ಬಂದಿರ್ಬೇಕ.
ಮಕ ಮಕ ನೋಡ್ರಿ ಹೊಡೆದ ಪುಟ್ಟ ಆಗೈತಿ.
ಏ ಏ ತಿರುಪತಿ, ನಿನಗ್ ಲೆಕ್ಕ ಗೊತ್ತಿದ್ರೆ ಲೆಕ್ಕ ಹೇಳ್ದ ಸಟ್ನ.
ಲೆಕ್ಕ ಹೇಳ್ತಾನೆ ಪಿಕ್ಚರ್ ಹೆಂಗ ಬಂದ?
ಹಾ ಹೇಳ.
20 ರೂಪಾಯಿಕೊಂದ 3 ಪಿಕ್ಚರ್.
ಇರಾವ್ರಿಬ್ರ ಮೂರು ಪಿಕ್ಚರ್ ಹೆಂಗ್ ನೋಡಿ ಹೊಡ್ಸ್ಕೊಂಡ್ರಿ. 60 ರೂಪಾಯಿ ಆತು.
60. ಇನ್ನೊಂದು 60 ರೂಪಾಯಿದಾಗ 3 ಊಟಕ್ಕೆ ಎಟ್ಟಾತು?
60 ರೂಪಾಯಿದಂಗ ಮುಕ್ಕಳಿದ್ರೆ ಹೆಂಗ್ ತಿಂದ್ರು ಏನ್ ಅರ್ಧ ಕೆದ್ದ ಬಂದ್ರು?
ಹಾ ಹಾ ಹರಿವಂಗ ತಿಂದೋದಿವು.
ಅದನ್ನ ಹೇಳ್ರಿ ನನಗ.
ಹಾ
180 ಆತ್ಲ.
ಎಟ್ಟಾತು?
180.
ಶಾನೆ ಆಗಿದ್ಯಾ ಮತ್ ನೀನು?
ಅಮ್ಮ ಶಾನೆ ಆದ್ರಂತ ಇಲ್ಲಿ ಸರ್ ಊರಾಗ ನನ್ನ ನಿಮಗತ್ತೆ ಮಾ ಬಡಿಸಿಕೊಂಡಿದ್ರು ಅದು ಓಡಿಸ್ತೀರಿ ತುಣಕ.
ಹಾ 500 ರೂಪಾಯಿ. ಇಲ್ಲ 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 ನೋಡ, 500 ರೂಪಾಯಿದಾಗ 240 ಕಳೆದ್ರೆ ಎಷ್ಟು ಉಳಿತೈತಿ?
ಮುಂದಿಂದ ಹೇಳ, ಮುಂದಿಂದ. ಎಟ್ಟ?
240 ಕಳೆದ್ರೆ
260 ರೂಪಾಯಿ ಉಳಿತ.
260. ಸರಿ ನೀ ಸರಿ, ಒಂದು ವಾದ್ಯ ಅಂದ್ರ ಮಗ ಹೋಗಿ ಅಲ್ಲಿ ಆಳ್ಗಡದ ಬಡಿಯ ಬಿದ್ದಿರ್ತಾನ.
ಸರಿ ಸರಿ ಬಾ.
ಅಂದ್ರೆ ನನ್ ನಗದಿಲ್ಲ ನಂಗ ಆತಿಲ್ಲ.
ಸರಿ ನೀ ಹೇಳ್ತಾನ ಒಂದ್ ಇಟ್ಟಕ.
ನಾ ಏನ್ ಅಡ್ವರ್ಟೈಸ್ ಮಾಡ್ತಾ ನಿಮಗ?
ಸರಿ ಇಲ್ಲಿ ಹೇಳ್ತಾನ. ಪ್ರೇ ಕಳ್ಳನ ಮಗನ, ಸರಳ 600 200 ಸರಳ 260 ರೂಪಾಯಿ ಕೊಡ.
ಅಲ್ಲೋ ತುಣಕ ಮಠ ನ್ಯಾಯ ಬಗೆಹರಿಸಿರಿ ಸರಿ ನಾನು ಹೆಂಗೋ?
ಏ ಕಳ,
60 ರೂಪಾಯಿ ಕೊಡ್ತಾನ. ಅವತ್ತ ಅವರಾದಿ ಗುಡ್ದಾಗ ಕೂತ ಸರಿ ಕುಡ್ದಿವಲ್ಲ, ಅದನ್ನ ನೀನ್ ನಿಮ್ಮ ಅಪ್ಪ ಕೊಡ್ತಾನ ದಾವಲ್ಲ.
ಏ ಏ ಸುಳ್ಳು ಮಾತಾಡಬಾರು, ಏ ಕರೆ ಮಾತಾಡ. ಏ ಕಳ್ಳ ಅರ್ಸಿಕೊಂಡ.
5 ಬಾಟಲ ಬೀರ, 2 ಬಾಟಲ್ ವಾಟರ್ ತಗೊಂಡ ಬ್ಯಾಟ್ರಿ ಸಿದ್ದ ನೀನು ಕೂಡಿ ಅವರಾದಿ ಗುಡ್ದಾಗ ಕೂತಿದ್ ಮರ್ತೀಯ ನಮ್ಮ ಮಗನ.
ಹಾ ಹಾ ಹಾ
ಏ ಎದಕ್ ಬಡಿದಾಡ್ತಿರೋ? ಅದ ತೆಂಗಿನಕಾಯಿ ನ್ಯಾಯ ಎದರಿಂದ ಬರ್ತದ ಹೇಳ್ರಿ ನನಗೆ ಮೊದಲ.
ಏನಿಲ್ಲ, ಇಬ್ರು ಕೂಡಿ ಜಾತ್ರೆ ಒಳಗ್ ತುಡುಗಿಲೆ ತೆಂಗಿನಕಾಯಿ ಹರಿದ ಮಾರಿ ಅಂದಿದ. ಇಬ್ರು ಸಲಾಗಿ ಹಚ್ಕೋಬೇಕಲ್ಲ ಮಾವ.
ತೆಂಗಿನಕಾಯಿ ತುಡುಗು ಮಾಡ್ಯಾರಿ.
ಹಾ ಏ ಸಮ
ಯಾರ ಮನಿ ಮಸೂತಿ ಮಾಡ್ರಿ ಹೊಡ್ಸಿಗಂಡ? ನಿನಗಂತೂ ಮನಿ ಬಿಟ್ರೆ ಹಿಂದ್ ಜಾಗ ಇಲ್ಲ, ಮಂದಿ ತಿಪ್ಪ ಏತ್ ಬರ್ತೀಯ ಯಾರಾಗದ. ನೀನ್ ಹೋದಾಗ ತೆಂಗಿನಕಾಯಿ ಅದಾವು. ಈ ಮಗ ತೆಂಗಿನಕಾಯಿ ಬೇಕಂತ ತಗೊಂಡು ಬೀಗರ ಊರಿಗೆ ಹೋಗಿ ಡೊಕ್ಕಕ್ ಹೋಗಾನೆ.
ಬೆಳತಾನ ನಿನ್ನ ಬರ್ಬರಿ ನಿನಗ ನೆನಪಿಲ್ಲ.
ಈ ಮಗನಲ್ಲಿ ತೆಂಗಿನಕಾಯಿ ಇಲ್ಲ. ತೆಂಗಿನಕಾಯಿ ಎಲ್ಲಿ ತಂದ್ರೆ ಅದನ್ನ ಹೇಳ್ರಿ ನನಗೆ.
ತೆಂಗಿನಕಾಯಿ ಮಾವ ಏನೈತ್ಲೆ ನಿನ್ನ ಹೊಲ್ದಾಗ ಅರ್ಧದ ನೋಡು.
ಒಂದ್ ಈಟ ತಪ್ಪಾಗಿತ್ ಬಿಡ್ರಿ ಅದು.
ಹಾ ಗಾತ ಮಾಡ್ಯಾರೋ ಕಸಬರಿ ಗಡಿಸಿಗಂಡ್ರಿಯ ಅಲ್ಲ, ನಿಮ್ಮ ಹಿರದವ್ರು ನಾನು ಹೋದಾಗಿನ ತೆಂಗಿನಕಾಯಿ ತುಡುಗು ಮಾಡಿ ನನ್ನಂತಕ್ಕೆ ನ್ಯಾಯ ಹೇಳಕ ಬಂದಾರ ಯಾ ನಿಮ್ಮನ್ನ ನಿಮ್ಮನ್ನ ಇಬ್ಬರನ್ನು ತಗೊಂಡು ದರಗಾಜೆಲ್ಲ ಹಾಕಿ ಬುರ್ಗ ತರಿಸಿ ಮಕ್ರಿಯ ಮನಿ ಮುಟ್ಟ ನೀವು ಮಣಕ ನೋಡ್ಕೊಂಡು ಬರೋ ಮಾಡ್ಲಿಕ್ಕೆ ನನ್ನ ಹೆಸರು ತಿರುಸೆಟ್ಟಿ ತಿರುಪತಿನ ಅಲ್ಲ.
ಹಾ ನಾವ ಹಂಗ ನಾವ ಏನು ಆಗೋದಿಲ್ಲ, ನೀಗುದಿಲ್ಲ,
ಹೊಕ್ಕನ
ಏ
ನೀಗುದಿಲ್ಲ, ಆಗೋದಿಲ್ಲ.
ಏನ ಹೊಕ್ಕನ?
ನಿನಗೆ ನೀಗುದಿಲ್ಲ, ಹೋಗಬೇಡ.
ಸಮಾಧಾನ ಮಾಡೋದು ಮಾಡ್ತೀವಿ, ಮ್ಯಾಲಟ್ಟ ಸಮಾಧಾನ ಮಾಡ್ಕೋ, ತಳ ಕೈ ಬಿಡಬೇಡ. ಬಹಳ ಅಣಿಗಡೆದನ್ಯ. ಅದಕ್ಕಾಗಿ ಏನಿದ್ರು ಇನ್ನು ಅಲ್ಲೇ ಕಾಕಿ ಮಾಮಗಳಂತೆ ಕಾಕಿ ಮುರುಗ ತೆಗಿಸ್ತಾರೆ. ಬರ್ರಿ ಬಾ ಕರಿಯಾಕ.
ಗೊತ್ತೈತೆ ಗೊತ್ತೈತೆ. ತಿರುಪತಿ ಹೋಗ, ತಿರುಪತಿ ಹೋಗ. ಎಂತಿಂತ ಮನೆ ಅಳಗಾಲ ಮನೆ ಗೊತ್ತಿಲ್ಲ ನಮಗ. ಓ ಗೆಳೆಯ,
ಗೆಳೆಯ.
ಇವತ್ತು ಗೆಳೆಯ.
ಕುಚುಕೋ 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 ಕುಚುಕೋ, ನಾವು ಚಡ್ಡಿ ದೋಸ್ತಿ ಕಣ ಕುಚುಕೋ, ಇವತ್ತಿನ ಜಾಸ್ತಿ ಕಣ ಕುಚುಕೋ. ಓ ಗೆಳೆಯ, ಯುವ ಗೆಳೆಯ, ಇಂಗ್ಲಿಷಾನ ಕೋಪಗಳು ಪಾಪಗಳು ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕೋ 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 ಕುಚುಕೋ, ನಾವು ಚಡ್ಡಿ ದೋಸ್ತಿ ಕಣ ಕುಚುಕೋ, ಇವತ್ತಿನ ಜಾಸ್ತಿ ಕಣ ಕುಚುಕೋ. ಓ ಗೆಳೆಯ, ಯುವ ಗೆಳೆಯ, ಇಂಗ್ಲಿಷಾನ ಕೋಪಗಳು ಪಾಪಗಳು ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
ಉಟ್ಟಕೊಂಡ ಪತ್ತಲ ಕಟ್ಟಿಕೊಂಡ ಟವಲ ಬಂದೆ ನಮ್ಮ ಹಿತ್ತಲ ಮಾವ ಹೋಗುತ್ತಿದ್ದಾರೆ ಗದ್ದಲ. ಅರ ಕೈಲೂ ಸಪ್ಪಳ ಅಪ್ಪನೂ ಸಜ್ಜನ ಸತಿನ ಬಿಟ್ಟಿಲ್ಲ ಕೈಯ, ಸತಿನ ಬಿಟ್ಟಿಲ್ಲ ಕೈಯ, ಸತಿನ ಬಿಟ್ಟಿಲ್ಲ ಕೈಯ. ಅರ ಕಡತಲ್ಲು ಮೀನ ಕಡತಲ್ಲು ಮೀನ ಎಲ್ಲೆಲ್ಲ ಬರುವೆ ಕಾಯಿರುವೆ ಕಾಯಿರುವೆ. ಅರೆ ಕೊಳ್ಳಕ ಬಂದ ಮನಸರಿಗಾದ ಅದಕ್ಕೆ ಹೋರೆ ಹೋರೆ ಹೋರೆ.
ಮಹಾರಾಜ ಮನೆತನ ಹರಕೊಂಡಿ, ನಿನಗಾಗಿ ಬಾಣ ಹಳ ಮಾಡಿಕೊಂಡಿ, ಗೆಳತಿ ನಿನಗಾಗಿ ಏನಾರ ಪಡಕೊಂಡಿ. ನಿನಗಿರುದ ನಮ್ಮ ಹೊಲದಾನ ಬ್ಯಾಡಾಗಿ ಅದರ ಬಿಟ್ಟು ಕುಂತೀನ, ಗೆಳತಿ ನಿನಗಾಗಿ ಏನಾರ ಪಡಕೊಂಡಿ. ಹರದಿ ನನ್ನ ಎರಿದಾರ ಸಮಾಧಾನ, ನಮ್ಮ ಸುದ್ದಿ ಗೊತ್ತಾದರ ಕೈದಿ ಬಲ ಕೊದನ. ಕೆಂಪಿಗೆ ಬರಲಿ ನಡಿಬಿದ ನನ್ನ ತಪ್ಪು ತಿಳಿಯದಾನ, ದೊಡ್ಡ ಬಂದು ಹೊರಸೈತಿ ಹುಡುಗರು ನಾವ,
ಎಂತ ಮೋಡಿ ನೀ ಮಾಡಿದಿ, ನಾ ಬ್ಯಾಡಂದ್ರು ನನ್ನ ಕಾಡಿದಿ. ಎಂತ ಮೋಡಿ ನೀ ಮಾಡಿದಿ, ನಾ ಬ್ಯಾಡಂದ್ರು ನನ್ನ ಕಾಡಿದಿ. ನಿನ್ನ ಒಳಪ ವೈಯಾರ ನೋಡಿ ನಾ ಹಾಳಾದೆ ನಿನ ಹಿಂದ ತಿರುಗಾಡಿ. ನಿನ್ನ ಒಳಪ ವೈಯಾರ ನೋಡಿ ನಾ ಹಾಳಾದೆ. सीता है जिसके मिले, जिसके लिए मरता क्या। सीता है जिसके मिले, जिसके लिए मरता क्या। सरगम करती न कैसे मैं प्यार करता हूँ, कैसे सरगम करती कैसे मैं प्यार।
ನೆನಪಿಲ್ಲೇನ ಗೆಳತಿ ನಿನಗ ಮನಗಿದ ಮನಗುಳಿಲಾದ ಬದಾಮಿ ತನಕ ಬಂದ ಕೊಡುತ್ತೀನಿ ಗೆಳತಿ ನಿನಗ ರೋಗ. ನೀ ಅಂದರ ಸಾಕ ಮೊಬೈಲ್ ಹಾಕತಿದ್ದ ಪುಲ್ಲ ಚಾರ್ಜ, ಒಮ್ಮೆಲೆ ಬಿಡಾನ ಬರದಂಗಾತು ಗೆಳತಿ ಎದೆಯನ ಕಾಜ. ರೊಕ್ಕ ರೂಪಾಯಿ ಇಲ್ಲದಾಗ ನಿನಗ ಜೋಡಿನ ಮಾಡಿದೆ ಮಾಜ, ಮೈ ಮ್ಯಾಲ ಬಡದಳ ಕುಂತ ನೋಡಾಕ ಹತ್ತಿದೆ ನೀನು ಮಾಜ. ಅನತಿತ್ತಿ ರಾಜ ರಾಜ ಮಜದ ಮ್ಯಾಲ ಮಾಡಗ ಮಾಜ, ಅನತಿತ್ತಿ ರಾಜ ರಾಜ ಮಜದ ಮ್ಯಾಲ ಮಾಡಗ ಮಾಜ.
ಹೌದಾ?
ನಾನನ್ನ ಹೋಗಲೂದ, ನಾನನ್ನ ಕೇಳಲೂದ, ನಾನನ್ನ ಗುತ್ತಿದೆ ಅಂದಾಜ. ಪರಿವಾರ ಪರಿವಾರ ಮಾಡಾದೋ ಪ್ರೀತದ ಬೋಲ.
ಕುಂತೇನ ನಿನಗ ಮೆಚ್ಚಿ ಹೋಗ್ಯಾರ ಮನೆ ಕುಪ್ಪ ಹಚ್ಚೆ, ಜಮಖಂಡಿ ಬಸ್ತನ್ಯಾಗ ಜಗಳಾತ, ಅನ್ನ ಹೊಟ್ಟೆ ನಾತಿನಾಗ ಮನಿ ಹರಿತ. ಇಂಥ ಹುಡುಗನ ಇಂಥ ಬಿಟ್ಟ 80,000 ದಂಡ ಬಿಟ್ಟ, 80,000 ದಂಡ ಬಿಟ್ಟ. ಮಾನವ ದಿವಸ ಮೋಸಾತ, ಹಂಗಾಗಿ ಬಾಳ ತ್ರಾಸಾತ. ಮಾನವ ದಿವಸ ಮೋಸಾತ, ಹಂಗಾಗಿ ಬಾಳ. ನಿಂದನೆ ಯಾವತ್ತೆ
ಲಂಗದವನಿಗೆ ಬಂತ ಕಾಂತಿ ಐಶ್ವರ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೇನೆ ಪುಣ್ಯ. ಲಂಗದವನಿಗೆ ಬಂತ ಕಾಂತಿ ಐಶ್ವರ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೇನೆ ಪುಣ್ಯ. ಚಾರ್ಜ್ ನಂಬರ್ ನಿನ್ನ ಬರಬೇಡ ಅಕನ್ಯ, ಚಾರ್ಜ್ ನಂಬರ್ ನಿನ್ನ ಬರಬೇಡ ಅಕನ್ಯ. ಈ ಬಂದಿ ಅಂತ ಹೋಗ ಒಂದೇ ಐಶ್ವರ್ಯ ಐಶ್ವರ್ಯ.
मेरे सपनों की रानी कब आएगी आएगा तानी कब आएगा बदल आएगा तानी कब आएगा चलया तू चलया चलया तू चलया हमारे सपनों की रानी कब आएगा आएगा तानी कब आएगा आएगा तानी कब आएगा चलया तू चलया चलया तू चलया।
ಬರ್ತಿದ್ದಲ್ಲ ಗುಡಿ ಮುಂದೆ ಗುರುವಾರಕ,
ಆಯ್ತು.
ಹೋಗಿ ನುಗ್ಗಿದ್ದಲ್ಲ ನನ್ನ ಬಡಿವಾರಕ. ಬರ್ತಿದ್ದಲ್ಲ ಗುಡಿ ಮುಂದೆ ಗುರುವಾರಕ, ಬರ್ತಿದ್ದಲ್ಲ ಗುಡಿ ಮುಂದೆ ಗುರುವಾರಕ, ಹೊಕ್ಕಿದ್ದಲ್ಲ ಹುಡುಗಿ ನನ್ನ ಬಡಿವಾರಕ. ಬಂದೈತೇನ ಬಂದೈತೇನ ಗೆಳತಿ ನಿನಗ ಊರನ ಸೊಕ್ಕ, ಬಂದೈತೇನ ಹುಡುಗಿ ನಿನಗ ಊರನ ಸೊಕ್ಕ. ಒಂದ ಕೈ ಕೊಟ್ಟ ಏನಾಗಬೇಕ? ಬರ್ತಿದ್ದೇನ ಗುಡಿ ಮುಂದ ಗುರುವಾರಕ, ಬರ್ತಿದ್ದಲ್ಲ ಗುಡಿ ಮುಂದ ಗುರುವಾರಕ, ಹೊಕ್ಕಿದ್ದಲ್ಲ ಹುಡುಗಿ ನನ್ನ ಬಡಿವಾರಕ, ಹೊಕ್ಕಿದ್ದಲ್ಲ ಹುಡುಗಿ ನನ್ನ ಬಡಿವಾರಕ.
ಚೆಲುವಿನ ಅಂತ ನನ್ನ ರೂಪ ಮೆಚ್ಚಿದ, ಗುಣವಂತೆ ಅಂತ ಆ ತುಂಬ ಹೊಗಳಿದ್ದ, ಮದುವೆ ಕೊಡಂತವ ಸೂರ್ಯ ಮಾಡಿದ, ಮದುವೆ ಕೊಡಂತವ ಸೂರ್ಯ ಮಾಡಿದ, ಸೂರ್ಯ ಮಾಡಿದ. ಆ ದೇವರು ನಮ್ಮ ಕೂಡ ದೊಡ್ಡ ಆಟ ಮಾಡಿದ, ನಮ್ಮ ಮನಸ ಕೂಡಿಸಿ ಅವ ಮತ್ತೊಂದ ಕಲಿಸಿದ, ಹುಡುಗಿಯ ಹಂತಕ್ಕ ನಮ್ಮನ್ನು ತಪ್ಪಿಸಿದ, ನಮ್ಮ ತಿರುವ ಕಣ್ಣಾಗ ಕಣ್ಣೀರ ತುಂಬಿದ, ಕಣ್ಣೀರ ತುಂಬಿದ.
ಮನಸ್ಸ ಕೊಟ್ಟ ನೋಡು ಗೆಳತಿ ನೀನು ಒಂದಾರ, ಮನಸ ಮನಸ್ಸು ಕೂಡತಾವ ದೈವ ಬಲ ಇದ್ರ. ಲವ್ ಮಾಡಬೇಕ ಹುಡುಗಿ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಹುಡುಗಿ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಹುಡುಗಿ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ. ಮನಸ್ಸು ಕೊಟ್ಟ ನೋಡ ಹುಡುಗಿ ನೀನು ಒಂದಾರ, ಮನಸ್ಸು ಮನಸ್ಸು ಕೂಡತಾವ ದೈವ ಬಲ ಇದ್ರ. जीवन में जाने जाना एक बार होता प्यार, जीवन में जाने जाना एक बार होता प्यार, जीवन में जाने जाना एक बार होता प्यार, जीवन में जाने जाना एक बार होता प्यार।
ಮಸ್ತ್ ಕಾಣತಿ ಹುಡುಗ, ಮಸ್ತ್ ಕಾಣತಿ, ನಿನ್ನ ಪ್ಯಾಂಟ್ ಶರ್ಟಿನ್ಯಾಗ ಮಸ್ತ್ ಕಾಣತಿ, ಮಸ್ತ್ ಕಾಣತಿ ಹುಡುಗ, ಕಾಣತಿ ಎಲ್ಲಿ ತಾನೆ ಚಡ್ಡಿ ಮಸ್ತ್ ಕಾಣತಿ ಹುಚ್ಚ ಹಿಡ್ಸಿದಿ ಕೂದಲಿಗೆ ಮುಚ್ಚ ಹಿಡ್ಸಿದಿ ಹಗಲು ರಾತ್ರಿ ನೀ ಹೋಗೋ ನನ್ನ ತಲೆ ಕೆಡ್ಸಿದಿ. ಕಾಣತಿ ಹುಚ್ಚ ಹುಚ್ಚ ಕಾಣತಿ ಎದ್ದ ತಾನೆ ಚಡ್ಡಿ ಮಸ್ತ್ ಕಾಣತಿ ಮಸ್ತ್ ಕಾಣತಿ ಹುಚ್ಚ ಹುಚ್ಚ ಕಾಣತಿ ಎದ್ದ ತಾನೆ ಚಡ್ಡಿ ಮಸ್ತ್ ಕಾಣತಿ.
ಗುಂಡ್ರೆ ಗುಲಾಬಿ ಹೂವ ಕೊಟ್ಟ ಕೊಟ್ಟ ಮಾಡಿ ನೀನವ,
ಯಾಕ?
ಹೂವ ಕೊಟ್ಟ ಹೋಗಾಗ ಬಂದಿದೆ ನೋಡಳ ನಿಮ್ಮವ್ವ. ನಿನ್ನ ಮ್ಯಾಲ ಇಟ್ಟಿನ ಗೆಳತಿ ನನ್ನ ಜೀವ, ಕೈಗೆ ಕಡದಂಗದೆ ಕಡನಾಗರ ಹಾವ. ಬಿಟ್ಟ ಹೋಗುವಾಗ ಬಿರುಗಾಳಿ ಬೀಸಿದಂಗ ಆಗಿದ್ ಗೆಳತಿ ಎಲ್ಲ ಹೊಳಿ ನೀ ಬರತಿ ಕನಸಿನಾಗ ಕಾಡೇದಿ.
ಹೌದ?
ಗುಂಡ ಗುಲಾಬಿ ಹೂವ ಕೊಟ್ಟ ಕೊಟ್ಟ ಮಾಡಿ ನೀನವ್ವ,
ಹಿಂಗ್ಯಾಕ ಮಾಡತ್ತಿ?
ಹೋಗಾಗ ಬಂದು ನೋಡಳ ನಿಮ್ಮವ್ವ.
ನೀ ಬಗಲಾಗ ಕುಂತ ಹೇಳ್ಬಾರ್ದನ? ಹಗರ್ಕೋ ಎಲ್ಲರೂ ಬಿಡ್ತೀರ ಕುರ್ಸಲ್ಲ ಕೂಡ. ನಮ್ಮಪ್ಪ ಬರ್ತಾನೆ, ದುಬ್ಬಕ್ಕೆ ಚಪ್ ಅನಿಸ್ತಾನೆ. ಇವ ಬರ್ತಾನೆ, ಇಲ್ಲಿ ತಿವಿತಾನೆ. ಇವ ಬರ್ತಾನೆ, ಇಲ್ಲಿ ಮುಡ್ತಾನೆ. ಇವ್ ನಾನು ಪುಕ್ಷಟ್ ಬಿದ್ದೀನಿ ಏನ್ ಹೆಂಗೆ?
ಅದು ಬ್ಯಾರೆ ಐತಿ.
ನೀ ಅಂದ್ರ ನಿನ್ ಮ್ಯಾಗ ಅಷ್ಟು ಪ್ರೀತಿ ಐತೆ ನನಗ.
ಅಯ್ಯೋ ನನ್ನ ಪ್ರೀತಿ ಮಮ್ಮ, ಮಮ್ಮ, ನೀವ್ ಇಲ್ಲಿದ್ರು, ನೀವ್ ಇಲ್ಲಿದ್ರಿ.
ಅಲ್ಲೇ ಇಟ್ಕೋ ನನ್ನ.
ಆ ಐದಾತು ಕಿತ್ ತಗುದು ನಿನ್ನ ಇಲ್ಲಿ. ಯಾಕಪ್ಪ ನಿಮ್ಮ ಮಕ ಯಾಕೋ ಒಣಗಿರ ಬದ್ನಿ ಕೈ ಹಿಂಗ ಆಗ್ಯಾವಲ್ಲ, ಯಾಕೇನಾತು?
ಯಾರ ನಮ್ಮ ಮೂಳ ಬದ್ನಿಕಾಯಿ ನೋಡಿದಿಲ್ಲ? ಮುಟ್ರ ಚುಚ್ಚುತ್ತ ಮೂಳ ಬದ್ನಿಕಾಯಿ ನೋಡಿದಿಲ್ಲ?
ಆ ಗಿಡ್ಡ ಮೆಣಸಿನ್ಕಾಯಿ ನೋಡಿನಂತ ಮೂಡ್ ಬದ್ನಿಕಾಯಿ ನೋಡ್ರಕ್ಕಿಲ್ಲ.
ಮೂಳ ಬದ್ನಿಕಾಯ
ಏ ಏ ಬದ್ನಿಕಾಯಿ ಅಲ್ಲವ, ಹಸಿ ತೆಂಗಿನಕಾಯಿ ಇದಾವ ನೋಡ ಕೆಂಚು, ಹಸಿ ತೆಂಗಿನಕಾಯಿ.
ಮತ್ತ ಬದ್ನಿಕಾಯಿ ಐತಿಲ್ಲ.
ಹೌದ? ಹೆಂಗಿತ್ತ ಬದಾಮಿ ಬನಶಂಕರ ಜಾತ್ರಿ?
ಏನ್ ನೋಡ್ಬೇಕು ಅವನು ಏನ್ ನಾಟಕ, ಏನ್ ಸಡಗರ, ಒಂದೊಂದು ನಾಟಕ ಒಂದೊಂದು ಸಂದೇಶ ಕೊಡ್ತಿದ್ರು ಹಂಗಿದ್ದು.
ಹಂಗಾದ್ರೆ ನೀವು ಕುಡ್ದ ಮತ್ತೆ ಇರುತ್ತೆ ನೆತ್ತಿಗೆ.
ಅವ್ನು ನೋಡ್ ಕುಡಿದಂದ್ರೆ ಏನ, ನಾವು ಕುಡ್ದಿದ್ವಿ.
ಹಾ,
ಅದ್ರಾಗ ಹೆಂಗ್ ಮಾಡ್ತಿದ್ ಗೊತ್ತನೋ, ಆಕಿನ ಮುದ್ದಾಡ್ತಿದ್ದ, ಗಲ್ಲಾ ಸವರ್ತಿದ್ದ, ಸೊಂಟ ಹಿಡಿದು ಡ್ಯಾನ್ಸ್ ಮಾಡ್ತಿದ್ದ. ಕಿಟ್ ಐಶ್ವರ್ಯ ಬದಾಮ್ಯಾಗ ಆಕಿ ಡ್ಯಾನ್ಸ್ ಅಂತ ನೋಡ್ಬೇಕ್ರಿ, ಕುಣ್ದ ಕುಣಿತೀವ ಕುಣ್ದ ಕುಣಿತೀಳು. ಹಂಗಾಗಿ ನೋಡಿ ನೋಡಿ ರಾತ್ರಿ ನಮ್ಮ ಕಣ್ಣಿಗೆ ನಿದ್ದಿದ್ದಂಗ ಆಗೈತೆ ನೋಡ್ರಿ, ನಿದ್ದಿದ್ದಂಗ ಆಗೈತೆ.
ಆದ್ರೆ ಏನ್ ದೋಸ್ತ, ಅಂತೂ ಉಂಡ ಕೈ ಕಂಡವ್ರಿಗೆ ತೋರಿಸ್ಕೊಂಡು ಕಪಾಳ ಮೋಕ್ಷ ಮಾಡಿಸ್ಕೊಂಡು ಹಂಗ ಬಂದ್ರ ಅಂದಂಗ ಆತು ಬಿಡು.
ಗಂಡಾರ್ಗೆ ಯಾಕ ನಿನಗೆ ಸದಾ ತೋರಿಸ್ತೀವಿ ಇಲ್ಲೇ ಅದನ್ನ.
ನೋಡು, ಮುದ್ದಿ ಊಟ ಅಂತ ಮುದ್ದಿ ಊಟ ಅಲ್ಲ, ನಿದ್ದಿ ಅಂತ ಸುಖ ಇಲ್ಲ.
ಹಾ,
ಬುದ್ಧಿ ಹಿಡಿದ ನಿನ್ನ ಕೈ ಹಿಡಿಬೇಕಂತ ಬಂದನೆ ಕೆಂಚು, ಒಮ್ಮೆ ಮನಸ್ಸು ಮಾಡ, ಹೊಡಿತೀನಿ ನಿನ್ನ ಗಾಡಿ.
ಅಬ್ಬಾ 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 ಅಬ್ಬಾ. ಅಂತೂ ಇಂತೂ ನೀವು ಹತ್ತಿಯಾಗಿ ಹತ್ತಿ ಗಿಡಕ್ಕೆ ಬಂದ್ರಿ ಅಂದಂಗ ಆತು.
ಬೇಡಂಗಿಲ್ಲ.
ಹಾ,
ಹತ್ತಿದ ಗಾಡಿ ಕುದುರೆ ಹಾಕಿ ತಡಿ, ಎಲ್ಲಾ ರೆಡಿ ಐತೆ. ಮೊದಲು ನೀನು ಲಗಾಮ್ ಕೊಡ ನನ್ನ ಕೈಯಾಗ.
ಸುಡಗಾಡಿಸಿದ್ರೆ ಮೊದಲು ಆ ಸುತ್ತ ಗಾಡಿ ಹತ್ರ ನಿಮ್ಮವ್ರೇ ನಡ್ರಿ.
ಕರಿ ಕಂಬಳಿ ಬುಡುಕ ನೀ ಹಾಸ
ಯಾಕ ಬೆಳ್ಳೊಂದ್ ಬ್ಯಾಡನು?
ಮಾಡು ಟೈಮ್ ಪಾಸ.
ಒಂದ ಚಡ್ಡಿ ಮುಟ್ಟತನ ಅದ್ರ ಮಾಡೀವಿ.
ಕರಿ ಕಂಬಳಿ ಹುಡುಗನೆ ಹಾಸ, ಮಾಡೋನು ಟೈಮ್ ಪಾಸ.
ಚಾಲು.
ಮಲ್ಲಿ ಮಲ್ಲಿ ಬಾರಲು ಮಾನಿ ಹೊಕ್ಕಲಕ ಎಂದ ಬರ್ತಿ ಹಿಡಿನನಿ ನಮ್ಮ ತ್ವಾಟಕ್ಕ. ಮರೆವಾಯ ನಿನ್ನ ಮಾತು ಕಂಬಳಿಯ ತುಡಿಸೈತಿ, ಹುಡುಗಿಯ ಹಾಕೋನು ಕಲಕೂಡಿ ಬಂದೈತಿ. ಹುಡಿ ಚಂತಿ ಕರಿ ಕಂಬಳಿ ಬುಡಕನಿ ಹಾಸ, ಮಾಡೋನು ಟೈಮ್ ಪಾಸ.
ನಾಚಿ ನಾಚಿ ಹೋಗೋತಿ ಚಿಗುರಿಯ ಮರಿ ಹಂಗ. ಅಂಜಿ ಅಂಜಿ ಇಬ್ಬರು ಕಾಡುವುದು ಜಾತಿಂಗ.
ನೀವು ನಡ್ರಲ್ಲಿ, ನಮ್ಮಪ್ಪ ಚಪ್ಪಲ್ ಬರಕತ್ತ ನಮಗ. ನಡ್ರ ಮನೆಗೆ ಹೋಗ್ಬರ್ರಿ.